Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಒಂದು ಬೆಳಗಿನ ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಎದ್ದು ನಮಿತಾ ಅನ್ನಕ್ಕಿಟ್ಟು ಅನ್ನ ಮೊಸರು ಕಟ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಮತ್ತು ಅದನ್ನು ಮಾಡಾಕತ್ತಿದ್ಲು. ನಾನು ಪಟಕ್ಕನ ಎದ್ದು ಬಂದು ನೋಡಿದೆ, ಅನ್ನಕ್ಕೆ ಇಡಕತ್ತಿದ್ಲು. ಅನ್ನಕ್ಕೆ ಏನು ಇಡಕ್ಕೆ ಹೋಗಬೇಡ ಬಿಡು, ಹಿಂದಿನ ರಾತ್ರಿ ಕೇಳಿದ್ಲು ಪಾಸ್ತಾ ಮಾಡಿ ಮಮ್ಮಿ ನಾಳೆ ಅಂತಂದು. ಬಟ್ ನಾನು ಎಬ್ಬಿಸ್ಲಾರ್ದ ಅನ್ನಕ್ಕೆ ಇಡಕ್ಕೆ ಹೋಗಿದ್ಲು. ಮತ್ತು ನಾನು ಎದ್ದು ಬಂದು ಪಾಸ್ತಾ ಮಾಡ್ತೀನಿ ಅಂದೆ. ಮತ್ತು ಆಕಿ ಹೋಗಿ ಓದ್ಕೊತ ಕುಂತ್ಲು. ಬರ್ರಿ, ಈಗ ನಾನು ಪಾಸ್ತಾ ರೆಸಿಪಿನ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ಒಂದು 2 ಗ್ಲಾಸ್ ಅಷ್ಟು ನೀರನ್ನು ಕುದಿಯೋಕ್ಕಿಟ್ಟಿದ್ದೆ, ಕಾಯ್ಸೋಕ್ಕಿಟ್ಟಿದ್ದೆ. ಅದಾದಮೇಲೆ 1.5 ಕಪ್ಪಷ್ಟು ನಾನು ಪಾಸ್ತಾನ ತೊಗೊಂಡಿನಿ, ನೋಡ್ಬೋದು. ಈಗ ಬಿಸಿನೀರಿಗೆ ಹಾಕೀನಿ, ಸ್ವಲ್ಪ ಬಿಸಿ ಇತ್ತದು. ಆ ಬಿಸಿನೀರಿಗೆ ಹಾಕಿ ಕುದಿಸ್ತಾ ಇದ್ದೀನಿ, ನೋಡ್ಬೋದು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಉದುರುದ್ರಾಗಿ ಬರ್ತಾವೆ, ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ. ಎಣ್ಣೆ ಹಾಕಲಿಲ್ಲ ಅಂದ್ರೆ, ಹಾಕಿದ್ರೆ ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ. ಮತ್ತು ಒಂದು ಸ್ಪೂನಷ್ಟು ಉಪ್ಪು ಹಾಕಿದೆ. ಉಪ್ಪು ಹಾಕಿ ಕುದಿಯಕ್ಕೆ ಬಿಟ್ಟೆ. ಕುದಿಯಕ್ಕೆ ಬಿಟ್ಬಿಟ್ಟು ಈಗ ಅದಕ್ಕೆ ಒಗ್ಗರಣೆ ಕೊಡೋಕೆ ಬೇಕು ನೋಡಿರಿ. ಈರುಳ್ಳಿ, ಟೊಮೆಟೊ ಅದನ್ನೆಲ್ಲ ಹೆಚ್ಕೊಳಕತ್ತೀನಿ, ನೋಡ್ಬೋದು. ನಿನ್ನೆ ಈ ಡ್ರೆಸ್ ಬಗ್ಗೆ ಹೇಳಿದ್ನಲ್ಲ, ಚೆನ್ನಾಗೈತಿ ಅಂತಂದು ಕಮೆಂಟ್ ಮಾಡಿದ್ರಿ ಒಂದಿಬ್ಬರು ಮೂವರು. ಚೆನ್ನಾಗೈತಿ ಫ್ರೆಂಡ್ಸು. ಈ ಥರ ಡ್ರೆಸ್ ನನ್ನ ಹತ್ರ ಇರಲಿಲ್ಲ, ಡಿಫ್ರೆಂಟಾಗಿತ್ತು ಇದು ಒಂದು, ಹಾಗಾಗಿ ತರಿಸ್ಕೊಂಡೆ ನೋಡಿರಿ. ಈಗ ಆಮೇಲೆ ಆ ಡ್ರೆಸ್ಸು ನಾನು ತರಿಸ್ಕೊಂಡಾಗ 330 ರೂಪಾಯಿ ಕೊಟ್ಟು ತರಿಸ್ಕೊಂಡೀನಿ. ಇವಾಗ 200 ಚಿಲ್ಲರೆ ಆಗೈತೆ, ಅದು ಕಡಿಮೆ ಆಗಿಬಿಟ್ಟೈತಿ ರೇಟ್. ಈಗ ಒಂದು ಸಲ ಇದ್ದ ರೇಟ್ ಇನ್ನೊಂದು ಸಲ ಇರಲ್ಲ ನೋಡಿರಿ. ನಾನು ಏನೇನು ತರಿಸ್ಕೊಂಡೀನಿ ಅವಾಗಿದ್ದ ರೇಟು ಇವಾಗ ರೇಟ್ ಕಡಿಮೆನೇ ಐತದು. ನಿಮಗೆಲ್ಲ ಲಿಂಕ್ ಶೇರ್ ಮಾಡಿದ್ದೀನಲ್ಲ, ಅವೆಲ್ಲ ರೇಟ್ ಕಡಿಮೆನೇ ಅದಾವು. ಈಗ ನೋಡಿರಿ, ಪಾಸ್ತಾ ಕುದೀತು. ಕುದ್ಮೇಲೆ ಅದನ್ನು ಸೋಸ್ಬಿಟ್ಟು ಮ್ಯಾಲೆ ಒಂದು ಸ್ವಲ್ಪ ತಣ್ಣೀರು ಹಾಕಾಕತ್ತೀನಿ. ಯಾಕಂದ್ರೆ ಹಂಗೆ ಇಟ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊತಾವು. ಹಾಗಾಗಿ ತಣ್ಣೀರು ಹಾಕಿ, ಸ್ವಲ್ಪ ತಣ್ಣೀರು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ. ಈಗ ನೋಡಿರಿ, ಕಡಾಳ್ಗಿ ಅದೇ ಕಡಾಳ್ಗಿಗೆ 1.5 ಸ್ಪೂನಷ್ಟು ಎಣ್ಣೆ ಮತ್ತು 1 ಸ್ಪೂನಷ್ಟು ಬೆಣ್ಣೆನ ಹಾಕ್ಕೊಂಡಿನಿ. ಬೆಣ್ಣೆ ಎಣ್ಣೆಗೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ತುರಿದಾದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಸಣ್ಣದಾಗಿ ಕಟ್ ಮಾಡಿ ಆದರೂ ಹಾಕ್ಕೋಬೋದು. ನಾನು ಕಟ್ ಮಾಡೇ ಹಾಕ್ಕೊಂಡಿದ್ದೆ ಇವತ್ತು. ಈಗ ನೋಡಿರಿ, ಒಂದು ಈರುಳ್ಳಿ ಮತ್ತು ಒಂದು 3 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿನಿ. ಈಗ ಈರುಳ್ಳಿ ಸ್ವಲ್ಪ ಚಲೋತ್ನಾಗ ಫ್ರೈ ಮಾಡ್ಕೋಬೇಕಾಗುತ್ತೆ, ಕೆಂಪಗಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಬೇಕಂದ್ರೆ ಮಕ್ಕಳಿಗೆ ತರಕಾರಿನೂ ಸಹ ಹಾಕ್ಕೋಬೋದು. ಬಟಾಣಿ, ಹಸಿ ಬಟಾಣಿ, ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ಕೊಂಡು ಮಾಡ್ಬೋದು. ನಾನು ಮುಂಚೆ ಮಾಡ್ತಿದ್ದೆ, ಬಟ್ ಈಗ ಮಾಡ್ತಾಯಿಲ್ಲ, ಆ ರೀತಿ ತರಕಾರಿ ಹಾಕ್ತಾಯಿಲ್ಲ. ಒಂದು ಟೊಮೆಟೊನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಅದನ್ನು ಕೂಡ ಫ್ರೈ ಮಾಡಿಕೊಂಡೆ. ಈಗ ನೋಡಿರಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮಸಾಲೆ ಐಟಮ್ ಜಾಸ್ತಿ ಹಾಕಿಲ್ಲ, ಯಾಕಂದ್ರೆ ಸ್ವಲ್ಪ ಮಾಡಾಕತ್ತೀನಿ ಅಕ್ಕಿ ಪೂರ್ತಕ ಅಂತ ಹೇಳ್ಬಿಟ್ಟು. ಈಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿನಿ. ಮಸಾಲೆಗೆ ಮಾತ್ರ ಉಪ್ಪು ಹಾಕ್ಕೊಂಡಿನಿ, ಯಾಕಂದ್ರೆ ಸಾಸ್ಗಳನ್ನ ಹಾಕ್ತೀವಲ್ಲ ಅದ್ರಾಗೂ ಕೂಡ ಉಪ್ಪಿರುತ್ತೆ. ಈಗ ನೋಡಿರಿ, ಒಂದು ಸ್ಪೂನಷ್ಟು ನಾನು ಟೊಮೆಟೊ ಸಾಸು, ಒಂದು ಅರ್ಧ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸು ಮತ್ತು ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡಿನಿ. ಈಗ ಲಾಸ್ಟಲ್ಲಿ ಪಾಸ್ತಾ ಸಾಸ್ ಅಂತ ಬರುತ್ತೆ ಇದು, ಅದನ್ನು ಕೂಡ ಹಾಕ್ಕೊಂಡಿನಿ ನೋಡಿರಿ ಒಂದು ಸ್ಪೂನಷ್ಟು. ಎಲ್ಲ ಸಾಸ್ಗಳನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಈಗ ಫ್ರೈ ಮಾಡ್ತಾಯಿದ್ದೀನಿ. ಈಗ ಫ್ರೈ ಮಾಡಿದಾದಮೇಲೆ ನಾನು ಇವನ್ನ ಪಾಸ್ತಾ ಕುದಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತೀನಿ. ಈಗ ಸ್ವಲ್ಪನೂ ನೀರು ಇರಬಾರ್ದು, ಎಲ್ಲ ನೀರು ಬಸ್ತು ಹೋಗ್ಬೇಕದು. ಈಗ ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ವಿಡಿಯೋನ ಒಂಚೂರು ಸ್ಪೀಡಲ್ಲಿ ಇಟ್ಟಿದ್ದೀನಿ. ಒಂದು ತುಂಬ ದೊಡ್ಡದು ಲೆಂತಿ ಇತ್ತಿದು ವಿಡಿಯೋ. ನಾನು ವಿಡಿಯೋ ಸ್ಪೀಡಲ್ಲಿಟ್ಟು ಸ್ವಲ್ಪ ಶಾರ್ಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ವಿಡಿಯೋ ಚಿಕ್ಕದಾಗಿ ಮಾಡಿ ಹಾಕಿದರೆ ಅಷ್ಟೊಂದು ಏನು ಇದು ಬರೋಲ್ಲ ಫ್ರೆಂಡ್ಸ್ ಅರ್ನಿಂಗು. ವಿಡಿಯೋ ದೊಡ್ಡದಿದ್ರೆ ಒಂದು ಸ್ವಲ್ಪ ಅರ್ನಿಂಗ್ ಜಾಸ್ತಿ ಇರುತ್ತೆ. ಬಟ್ ನಾನು ವಿಡಿಯೋ ಈಗ ಆರಾಮಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿನಿ, ಹಾಗಾಗಿ ವಿಡಿಯೋ ಚಿಕ್ಕದಾಗಿ ಹಾಕಾಕತ್ತೀನಿ. ಈಗ ಒಂದು ಗ್ಲಾಸಷ್ಟು ಕಾಯಿಸಿ ಆರಿಸಿರುವಂಥ ಹಾಲನ್ನು ಹಾಕಿ ಮಿಕ್ಸ್ ಮಾಡಿದೆ. ಹಾಲು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಆಮೇಲೆ ಕ್ರೀಮಿಯಾಗಿ ಬರ್ತೈತಿ, ಒಣ ಒಣ ಅಂತ ಇರೋದಿಲ್ಲ. ಸ್ವಲ್ಪ ಹಾಲು ಹಾಕೋದ್ರಿಂದ ಸ್ವಲ್ಪ ಕ್ರೀಮಿಯಾಗಿ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಇದು ಏನಪ್ಪ ಪಿಜ್ಜಾದ ಜೊತೆಗೆ ಬಂದಿರ್ತಾವಲ್ಲ ಆ ಅರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸು ಒಂದೊಂದು ಪ್ಯಾಕನ್ನು ಹಾಕ್ಕೊಳಕತ್ತೀನಿ. ಚೆನ್ನಾಗಿರುತ್ತೆ ಅದನ್ನೆಲ್ಲ ಹಾಕೋದ್ರಿಂದ. ಅರಿಗ್ಯಾನೋ ಹಾಕಿದ್ರಂತೂ ಅದ್ರದ್ದು ಫ್ಲೇವರ ಸೂಪರಾಗಿರ್ತೈತಿ, ಪಾಸ್ತಾಕ್ಕೂ ಕೂಡ ಚೆನ್ನಾಗಿರ್ತೈತಿ. ಈ ರೀತಿ ಮಾಡ್ತೀನಿ ನೋಡಿರಿ ನಾನು ಪಾಸ್ತಾನ. ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಈ ಸಲ ಒಂಥರ ಮಾಡೀನಿ. ಆಮೇಲೆ ಇನ್ನೊಂದು ಏನು ಮಿಸ್ ಆಯ್ತಂದರೆ ಮಿಯೋನೀಸು ನಾನು ಹೋಗಿದ್ದೆ ತರಾಕ, ಬಟ್ ಖಾಲಿಯಾಗಿತ್ತು ಆ ಶಾಪಲ್ಲಿ, ಇದ್ದಿದ್ದಿಲ್ಲ. ಹಾಗಾಗಿ ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಟು ಬಂದೆ. ಮನೆಗೆ ಏನಾಯಿತು ಐಟಮು ಅದನ್ನೇ ಯೂಸ್ ಮಾಡಿಕೊಂಡು ಪಾಸ್ತಾನ ರೆಡಿ ಮಾಡಿದ್ದೆ. ಈಗ ನೋಡ್ಬೋದು, ನಮಿತಾಗ ಲಂಚ್ ಬಾಕ್ಸಿಗೆ ಹಾಕಾಕತ್ತೀನಿ. ಹೊಟ್ಟೆ ತುಂಬುತ್ತೋ ಇಲ್ಲ, ಒಟ್ಟು ಪಾಸ್ತಾ ಮಾಡು ಪಾಸ್ತಾ ಮಾಡು ಅಂತಾಳೆ. ಈ ಬಾಕ್ಸ್ನಾಗ ಹಾಕಿದ್ರೆ ಆಕೆಗೆ ಹೊಟ್ಟೆ ತುಂಬಲ್ಲ, ಹಾಗಾಗಿ ಮತ್ತು ಇನ್ನೂ ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿ ಕಳಿಸಿದ್ದೆ ನಾನು. ಇನ್ನೊಂದು ದೊಡ್ಡ ಬಾಕ್ಸ್ನಾಗ ಹಾಕಿ ಕೊಡಬೇಕಾಗಿತ್ತು ಅಂತ ಅನ್ನಕತ್ತಿದ್ಲು. ಯಾಕಂದ್ರೆ ಆಕೆ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗೈತಿ ಅಂತ ಹೇಳ್ಬಿಟ್ಟು ಎಲ್ಲರೂ ಇಷ್ಟಪಟ್ಟು ತಿಂತಾರಂತೆ, ಹಾಗಾಗಿ ಇನ್ನೊಂದು ದೊಡ್ಡ ಬಾಕ್ಸ್ನಾಗ ಹಾಕಬೇಕಾಗಿತ್ತು ಅಂದ್ಲು. ಸಾಕು ತಗೋ ಈಗ ಹಾಕಿಬಿಟ್ಟಿನಿ, ನಾವು ಬೆಳಗ್ಗೆ ಒಂದು ಸ್ವಲ್ಪ ತಿನ್ನು, ಮಧ್ಯಾಹ್ನ ಒಂದು ಸ್ವಲ್ಪ ತಿನ್ನು ಅಂತ ಹೇಳ್ಬಿಟ್ಟು ಆಕಿಗೆ ಬಾಕ್ಸಿಗೆ ಹಾಕಿಟ್ಟಿದ್ದೆ. ಇಲ್ಲಿ ನೋಡ್ಬೋದು. ಮತ್ತು ಸ್ನ್ಯಾಕ್ಸಿಗೆ ಅಂಥೇಳಿ ಒಂದು ಆಪಲ್ಲು ಅರ್ಧ ಕಟ್ ಮಾಡಿ ಆಪಲ್ ಕಟ್ ಮಾಡಿ ಹಾಕಾಕತ್ತೀನಿ. ಪೂರ್ತಿ ಒಂದು ಹಾಕಿದ್ರೆ ತಿನ್ಕೊಂಬರಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ, ಕಪ್ಪಾಗಿಬಿಡ್ತೈತಿ. ಹಾಗಾಗಿ ಅರ್ಧ ಹಾಕಿದೆ. ಈಗ ನೋಡಿರಿ, ಆಕೆ ರೆಡಿಯಾಗಿ ಸ್ಕೂಲಿಗೆ ಹೊಂಟಾಳ. ನಾನು ಬರ್ತೀನಿ ನಡಿಯವ್ವ, ಬಿಟ್ಟು ಬರ್ತೀನಿ ಅಂತಂದೆ. ಬೇಡ, ನೀನು ಇಲ್ಲೇ ಇರು, ಏನು ದೂರಿಲ್ಲ, ಇಲ್ಲೇ ಐತೆಲ್ಲ, ಹೋಗ್ತೀನಿ ನಾನು. ನಾನು ಏನು ಚಿಕ್ಕವಳಲ್ಲ, ಈಗ ಹೋಗ್ತೀನಿ ತಗೋ, ಯಾಕೆ ನೀನು ಟೆನ್ಷನ್ ಮಾಡ್ಕೊತಿದ್ದಿ ಅಂತಂದ್ಲು. ಸರಿ ಆಯಿತು ಹೋಗು ಅಂತಂದೆ. ಬರ್ತೀನಿ ಅಂದ್ರೂ ಬೇಡ ಅಂದ್ಲು. ಮತ್ತೇನು ಮಾಡೋಕ್ಕಾಗಲ್ಲ ನೋಡ್ರಿ, ಈಗ ದೊಡ್ಡಕ್ಕೆ ಆಗ್ಯಾಳ, ಆಕಿನೂ ಫ್ರೀಯಾಗಿ ಅಡ್ಡಾಡ್ಲಿ ಅಂತ ಸುಮ್ಮನೆ ಬಿಟ್ಟೆ.
ನೋಡಿರಿ, ನಮಿತಾ ಆವಾಗಲೇ ಹೋದ್ಲು. ಆಕೆ ಹೋದ್ಮೇಲೆ ಒಂದು ಸ್ವಲ್ಪ ಯೂಟ್ಯೂಬ್ ಕೆಲಸ ಇತ್ತು, ಅದೆಲ್ಲ ಕೆಲಸ ಮುಗಿಸ್ಕೊಂಡೆ. ನಾವೇ ಇನ್ನೂ ಮಲ್ಕೊಂಡಿದ್ಲು ಅವಾಗ. ಹಾಗಾಗಿ ಕೆಲಸ ಅದನ್ನೆಲ್ಲ ಮುಗಿಸ್ಕೊಂಡು ಯೂಟ್ಯೂಬ್ದು ಎದ್ದು ಬಂದು ಮತ್ತು ಮಕ್ಕೋಬೇಕು ಅಂದ್ಕೊಂಡೆ. ವಾಪಸ್ ಮಕ್ಕೊಂಡ್ರೆ ನಂಗೆ ನಿದ್ದೆ ಹತ್ತಿ ಬಿಡುತ್ತೆ ಅಂತ ಹೇಳ್ಬಿಟ್ಟು ಮಕ್ಕೊಳಕ್ಕೆ ಹೋಗಲಿಲ್ಲ. ಯೂಟ್ಯೂಬ್ದು ಕೆಲಸ ಮುಗಿಸಿದೆ. ಮುಗಿಸಿ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಇರ್ರಿ, ಯಾಕೆ ಕ್ಲೀನ್ ಬರ್ತಾಯಿಲ್ಲ, ಕ್ಯಾಮ್ರಾ ಕ್ಲೀನ ಮಾಡಿಲ್ಲ, ಹಂಗೆ ಯೂಟ್ಯೂಬ್ ಇದು ವಿಡಿಯೋ ಮಾಡೋಕೆ ನಿಂತೆ. ಪಾತ್ರೆ ಎಲ್ಲ ತೊಳೆದು ಅಷ್ಟು ಕಸ ಗುಡಿಸಿದೆ, ಹೊರಗಿನ ಕಸ ಒಳಗಿನ ಕಸ ಎಲ್ಲ ಗುಡಿಸಿದೆ. ಅಷ್ಟರೊಳಗೆ ನಾವೇನು ಎದ್ದು ಬಿಟ್ಲು. ಇನ್ನು ನೆಲ ಒರೆಸ್ಬೇಕಾಗಿತ್ತು ನಾನು ಇವತ್ತು ಹುಣ್ಣಿಮೆ. ನೆಲ ಒರೆಸ್ಬಿಟ್ಟು ಪೂಜೆ ಮಾಡ್ಬೇಕು ಅಂದ್ಕೊಂಡೆ. ಆಕೆ ಎದ್ದ ಬಿಟ್ಲು. ಆಕೆ ಎದ್ಲು ಮತ್ತು ಇನ್ನು ಆಕಿಗೆ ಹೊಟ್ಟಿಗೆ ಹಾಕ್ಬೇಕು ನೋಡಿರಿ ಮಾಡಿ. ಹಂಗೆ ನನಗೂ ಕೂಡ ಹೊಟ್ಟೆ ಹಸಿತ್ತು ನೋಡಿರಿ. ಇಲ್ಲಿ ಇಳ್ದೈತಿ ಈಗ, ನಿನ್ನೆ ಇಲ್ಲಿತ್ತು, ಇದೆಲ್ಲ ಒಂಚೂರು ಕಡಿಮೆ ಆಗೈತಿ, ಇಲ್ಲಿ ಜಾಸ್ತಿ ಆಗೈತಿ. ಏನು ಮಾಡೋಕ್ಕಾಗಲ್ಲ, ನೋವು ಐತಂತ ಅನ್ಕೊತ ಕೂತ್ಕೊಂಡ್ರೆ ಕೆಲಸ ಆಗಂಗಿಲ್ಲ ನೋಡಿರಿ. ಮಾಡಲೇಬೇಕು ಮನೆ ಕೆಲಸನ. ನಾವು ನೋವು ನೋವು ಅನ್ಕೊತ ಕುಂತ್ರೆ ಅದು ನೋವು ಇನ್ನೂ ಜಾಸ್ತಿನೇ ಇರುತ್ತೆ. ಕೆಲಸ ಮಾಡ್ಕೊತ ಇದ್ವಿ ಅಂದ್ರೆ ಯಾವ ನೋವು ಅದ್ರ ಕಡೆ ಲಕ್ಷ್ಯ ಹೋಗಂಗಿಲ್ಲ. ಹಾಗಾಗಿ ಕಸ ಗುಡಿಸಿ ಪಾತ್ರೆ ತೊಳೆದು ಎಲ್ಲ ನೀಟಾಗಿ ಮಾಡಿದೆ. ಮನೆ ಎಲ್ಲ ಕ್ಲೀನಾಗೈತಿ, ನೆಲ ಒಂದು ಒರೆಸ್ಬೇಕಾಗಿತ್ತು. ಆಕೆ ಎದ್ದಾಳ. ಈಗ ನಾನು ಬೆಳಿಗ್ಗೆ ನೋಡಿದ್ರಲ್ಲ ಇದನ್ನು ಮಾಡಿದ್ದೆ, ಪಾಸ್ತಾ. ಪಾಸ್ತಾ ಸ್ವಲ್ಪ ಇಷ್ಟ ಉಳ್ದೈತಿ, ನಾನು ಸ್ವಲ್ಪನ ಮಾಡಿದ್ದೆ, ಯಾಕಂದ್ರೆ ಈಕಿ ತಿನ್ನಂಗಿಲ್ಲ ಪಾಸ್ತಾ. ಹಂಗಾಗಿ ಅದು ಆರಿದ ಮೇಲೆ ಅಷ್ಟು ಚೆನ್ನಾಗೂ ಇರಲ್ಲ ಬಿಸಿ ಮಾಡ್ಕೊಂಡು ತಿನ್ನೋಕೆ. ಚೆನ್ನಾಗಿರುತ್ತೆ, ಸ್ವಲ್ಪ ತಿನ್ಬೋದು, ಜಾಸ್ತಿ ತಿನ್ನೋಕ್ಕಾಗಲ್ಲ. ಅದಕ್ಕೆ ಈಗ ಆಕಿಗೆ ಉಪ್ಪಿಟ್ಟು ಮಾಡಬೇಕು. ಉಪ್ಪಿಟ್ಟು ಮಾಡ್ತೀನಿ ಆಕೆ ಪೂರ್ತಿಕ, ಆಕಿಗೆ ನನಗೆ ಸೇರಿಸಿ, ಯಾಕಂದ್ರೆ ಸ್ವಲ್ಪನ ಮಾಡಿದ್ದೆ ನಾನು. ಹಂಗಾಗಿ ಉಪ್ಪಿಟ್ಟು ಮಾಡಬೇಕು. ಫ್ರೆಶ್ ಅಪ್ ಆಗಿ ಬಂದೆ. ಈಗ ಆಕೆ ನಿಂತಾಳೆ, ಈಗ ಎದ್ದು ಬಂದು ಹೊರಗೆ ನಿಂತಾಳೆ. ಆಕೆಗೆ ಮುಖ ತೊಳಿಬೇಕು, ಇನ್ನೂ ತೊಳೆದಿಲ್ಲ, ತೊಳಿತೀನಿ ಈಗ. ನೋಡಿರಿ, ಅನ್ನಕ್ಕೆ ಕೆಕ್ಕೊಂತ ನಿಂತಾಳೆ ಕಿಟಕಿ ಒಳಗೆ. ಓಕೆ, ಕಂಟಿನ್ಯೂ ಮಾಡಿದ್ರೆ ಆಯ್ತು ಅಂದ್ಕೊಂಡೆ. ಕಸ ಮುಸುರಿ ಅದೆಲ್ಲ ಪದೇ ಪದೇ ಅದನ್ನೇ ಏನು ತೋರ್ಸೋದು ದಿನಾಲ ಅಂತ ತೋರಿಸ್ತೀನಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಲಿಲ್ಲ.
ಸ್ವಲ್ಪ ಒಂಚೂರು ಕಡಿಮೆ ಆಗೈತೆ ನೋಡ್ರಿ ಇವತ್ತು. ನಿನ್ನೆ ಇದು ಒಂದು ಮನೆ ಮದ್ದು ಮಾಡಿದ್ದೆ, 3 ಟೈಮ್ ಮಾಡೀನಿ. ಇವತ್ತರ ಮಾಡಬೇಕು, ಬೆಳಿಗ್ಗೆ ಮಾಡಬೇಕಾಗಿತ್ತು, ಕೆಲಸದಾಗ ಆಮೇಲೆ ಮಾಡಿದ್ರೆ ಆತು ಬಿಡು ಅಂತ ಸುಮ್ಮನೆ ಬಿಟ್ಟೆ. ಒಂದು ಅರ್ಧ ಬೆಳ್ಳುಳ್ಳಿ, ಒಂದು ಲವಂಗ, ಒಂದು ಸ್ವಲ್ಪ ಕಲ್ಲುಪ್ಪು ಜಜ್ಜಿಬಿಟ್ಟು ಹಚ್ಕೊಂಡು ಅಲ್ಲೇ ಅದು ಎಲ್ಲಿ ನೋವು ಐತೆ ನೋಡ್ರಿ ಅಲ್ಲೇ ಇಟ್ಕೊಂಡಿದ್ದೆ. ಉರಿತೈತಿ, ಬಗ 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 ಉರಿತೈತಿ. ಅದನ್ನ ಇಟ್ಕೊಂಡಾಗ ಲವಂಗನೂ ಖಾರ, ಬೆಳ್ಳುಳ್ಳಿನೂ ಖಾರ ನೋಡ್ರಿ, ಅದು ನೋವಿನ್ಯಾಗ ನೋವು ಮತ್ತಿಟ್ಟು. ಬಟ್ ಆಗಿನ ಟೈಮಿಗೆ ನಾವು ತಡ್ಕೋಬೇಕು. ತಡ್ಕೊಂಡ್ವಿ ಅಂದ್ರೆ ನೋವು ಕಡಿಮೆ ಆಕೈತಿ. ಉರಿತೈತಿ ಬಿಡು ಅಂತ ಬಿಟ್ನಿ ಅಂದ್ರೆ ಮತ್ತಿಟ್ಟು ನೋವು ಜಾಸ್ತಿ ಆಕಿತ್ತು. ಅದಕ್ಕೆ ನಿನ್ನೆ ಅದನ್ನು ಮಾಡೀನಿ, 3 ಟೈಮ್ ಮಾಡೀನಿ ನಿನ್ನೆ, ಸ್ವಲ್ಪ ಕಡಿಮೆ ಆಗೈತಿ. ಗುಳಿಗೆನೂ ತೊಗೊಂಡೀನಿ, ಬಟ್ ಅದು ಪೇನ್ ಕಿಲ್ಲರು ಅದ್ರ ಪವರ್ ಇರೋ ಮಟ್ಟ ಅಷ್ಟೇ ನೋವು ಕಡಿಮೆ ಇರುತ್ತೆ, ಆಮೇಲೆ ಮತ್ತೆ ನೋವು ಸ್ಟಾರ್ಟ್ ಆಗುತ್ತೆ. ಅವರು 3 ಥರದ ಟ್ಯಾಬ್ಲೆಟ್ ಬರೆದು ಕೊಟ್ಟಿದ್ರು ಡಾಕ್ಟ್ರು. ನಾನು ಈ ಕಡೆ ನೋವು ಬಂದಾಗ ಒಂದು ಗುಳಿಗೆ ತೊಗೊಂಡ್ರೆ ಕಡಿಮೆ ಆಗ್ಬಿಡ್ತೈತಿ ಈ ಕಡೆಗೆ. ಈಗ ಬಂದು ಬರೋಬ್ಬರಿ ಶನಿವಾರದಿಂದ ಬಂದೈತೆ ನೋಡಿ, ಶನಿವಾರ, ಐತಾರ, ಸೋಮವಾರ, ಮಂಗಳವಾರ, ಬುಧವಾರ, 5 ದಿನ ಆತು ಇವತ್ತಿಗೆ. ಇನ್ನೂ ಕಡಿಮೆ ಆಗಿಲ್ಲ ಅಂದ್ರೆ ಏನೋ ದೊಡ್ಡದ ಐತಿ ಸಮಸ್ಯೆ ಅದ್ರೊಳಗೆ. ಅದನ್ನು ನೋವು ತಡ್ಕೊತನ ಅದೀನಿ. ಈ ಮನೆ ಮದ್ದು ಮಾಡಿದಾಗ ಸ್ವಲ್ಪ ಕಡಿಮೆ ಆಗೈತಿ ಫ್ರೆಂಡ್ಸ್. ಈಗ ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡೋದಕ್ಕಿಂತ ಮುಂಚೆ ಅದನ್ನ ಇಟ್ಕೊಂಡ್ಬಿಟ್ಟು ನಾಷ್ಟ ರೆಡಿ ಮಾಡೀನಿ ಅಂದ್ರೆ ಅಲ್ಲಿಗೆ ಒಂದು ಸ್ವಲ್ಪ ಅದು ಹಳವಾರ ಆಕೈತಿ. ಹಳವಾರ ಅದು ಇಟ್ಕೊಂಡಿರ್ತೀವಿ ಒಂದು ಅರ್ಧ ತಾಸು ಆದ್ರೆ ಅದನ್ನ ಇಟ್ಕೋಬೇಕು ಫ್ರೆಂಡ್ಸ್. ಇಟ್ಕೊಂಡ್ಬಿಟ್ಟು ಸಣ್ಣ ಕುಟ್ಟಿ ಬೆಳ್ಳುಳ್ಳಿ, ಲವಂಗ, ಕಲ್ಲುಪ್ಪು, ಒಂದೇ ಹಳ್ಳು ಕಲ್ಲುಪ್ಪು, ಒಂದೇ ಲವಂಗ, ಒಂದು ಅರ್ಧ ಹೋಳು ಇದು ಬೆಳ್ಳುಳ್ಳಿ. ಪುದೀನ ಇದ್ದರೆ ಒಳ್ಳೆಯದು, ನಮ್ಮ ಮನ್ಯಾಗ ಪುದೀನ ಇರಲಿಲ್ಲ, ಹಾಗಾಗಿ ಪುದೀನ ಇರಲಿಲ್ಲ, ಇದ್ದರೂ ಒಳ್ಳೇದು. ಅದು ಕೂಡ ಸೇರಿಸ್ಬಿಟ್ಟು ಅಷ್ಟು ಜಜ್ಜಿ ಒಂದಿಷ್ಟು ಆಗುತ್ತೆ ಅದು, ಒಂದು ಟ್ಯಾಬ್ಲೆಟ್ ಥರ, ಒಂದು ದೊಡ್ಡ ಟ್ಯಾಬ್ಲೆಟ್ ಥರ ಆಗುತ್ತೆ. ಅದನ್ನ ತುಂಡಾಗ ಮಾಡಿಕೊಂಡು ಎಲ್ಲಿ ನೋವು ಇರುತ್ತೆ ಅಲ್ಲಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಅದನ್ನು ರಸ ನುಂಗ್ಬೋದು, ಇಲ್ಲಾಂದ್ರೆ ಉಗುಳ್ಬೋದು, ಏನಾದರೂ ಮಾಡ್ಬೋದು. ಉಗುಳಿದ್ರೆ ಅದು ಹೊರಗೆ ಹೋಗ್ಬಿಡ್ತೈತಿ ಎಲ್ಲ. ನುಂಗಾರಿದ್ರೆ ನುಂಗ್ಬೋದು, ಅದೇನು ಕೆಟ್ಟದ್ದಲ್ಲ ನೋಡ್ರಿ ಲವಂಗ ಮತ್ತು ಬೆಳ್ಳುಳ್ಳಿ. ಬಟ್ ಏನಂದರೆ ಹೀಟ್ ಬಾಡಿ ಇದ್ದವರು ಉಗುಳ್ಬೋದು, ತಂಪು ಬಾಡಿ ಇರುತ್ತಲ್ಲ ಅವ್ರಿಗೆ ಒಳ್ಳೇದು. ನುಂಗಿದ್ರು ನಡೀತೈತೆ ಅದನ್ನು ರಸ ಚೆನ್ನಾಗಿರುತ್ತೆ. ಹಿಂಗೆ ಸ್ವಲ್ಪ ಕಡಿಮೆ ಆಗೈತೆ ಅಂದ್ಕೊತೀನಿ. ಈಗ ಏನಾರು ತಿನ್ನಕನ ಪಜೀತಿ ನನಗೆ. ಓಕೆ ಫ್ರೆಂಡ್ಸ್, ನಾನು ಮಾಡ್ತೀನಿ ಈಗ, ಮಾತಾಡ್ಕೊಂತ ಕುಂತ್ರೆ ಟೈಮ್ ಆಕೈತಿ.
ನೋಡಿರಿ, ಉಪ್ಪಿಟ್ಟು ಮಾಡಿದೆ. ಒಂದು 5-6 ದಿವಸದಿಂದ ವಿಡಿಯೋದಲ್ಲಿ, ಒಂದು 4-5 ದಿವಸದಿಂದ ವಿಡಿಯೋದಲ್ಲಿ ಬರೀ ನನ್ನ ಹಲ್ಲು ನೋವಿನ ಬಗ್ಗೆ ನೀವು ಕೇಳೋದಾಗೈತಿ ಫ್ರೆಂಡ್ಸು. ಸಾರಿ, ಯಾಕಂದ್ರೆ ನಿಮಗೂ ಬೇಜಾರಾಗ್ಬೋದು, ದಿನಾಲು ಇದನ್ನ ಹೇಳ್ತಾಳೆ ಈಕೆ ಅಂತ ಹೇಳ್ಬಿಟ್ಟು. ಏನು ಮಾಡೋದು, ಇವಾಗ ನನ್ನ ಲೈಫಲ್ಲಿ ಏನು ನಡೆಯಾಕತ್ತೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲ, ಹಂಗಾಗಿ ಶೇರ್ ಮಾಡ್ಕೊಳಕತ್ತೀನಿ. ನಿಮಗೆ ಬೇಜಾರಾಗ್ತೈತೋ ಏನೈತೋ ಗೊತ್ತಿಲ್ಲ. ಈಗ ನೋಡಿರಿ, ಉಪ್ಪಿಟ್ಟು ಮಾಡಿದೆ ನವ್ಯಾಗ ಮತ್ತು ನನಗೆ ಇಬ್ಬರಿಗೂ ಸೇರಿಸೇ ಮಾಡಿದೆ.
ಯಾಕಂದ್ರೆ ಹೊಟ್ಟೆ ತುಂಬಿಡುತ್ತೆ ಉಪ್ಪಿಟ್ಟು ತಿಂದ್ಬಿಟ್ರೆ. ಮತ್ತು ಹೊರಗನೆ ಏನು ಅಷ್ಟು ಬಿಸಿಲಿಲ್ಲ, ಒಂದು ತಂಪು ವಾತಾವರಣ ಇತ್ತು. ಹಾಗಾಗಿ ಬಿಸಿ ಬಿಸಿ ಉಪ್ಪಿಟ್ಟು ಚೆನ್ನಾಗಿರ್ತೈತಿ ವಾತಾವರಣ ತಂಪಾಗಿದ್ದಾಗ. ನೋಡಿರಿ, ಈಗ ಅದು ಒಂದು ಸ್ವಲ್ಪ ಉಳ್ದೈತಿ, ಮುಚ್ಚಿಟ್ಟೀನಿ. ಆಮೇಲೆ ಮತ್ತೆ ಹೊಟ್ಟೆ ಹಸ್ದ್ರೆ ತಿಂತಾಳೆ ಅಂತ ಹೇಳ್ಬಿಟ್ಟು. ನೋಡಿರಿ, ಇಷ್ಟೇ ಉಳ್ದಿರೋದು ಪಾಸ್ತಾ. ತಂಪು ಇದು ಕೋಲ್ಡ್ ಆಗಿಬಿಟ್ಟಿತ್ತು, ಏನು ಮಾಡೋಕ್ಕಾಗಲ್ಲ. ಅದನ್ನ ತಿಂದ್ವಿ ಇಬ್ಬರು ಸೇರಿ. ಈಗ ನೋಡ್ಬೋದು ಮಕ್ಕಳು ಸಾಯಂಕಾಲ ಟೈಮು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಕತ್ತೀನಿ ವಿಡಿಯೋನ. ಸಾಯಂಕಾಲ ಹುಣ್ಣಿಮೆ ಇತ್ತಲ್ಲ, ಹೂವು ಇದ್ದಿದ್ದಿಲ್ಲ, ಏನು ಮಾಡಲಿ, ಮನೆ ಹತ್ರ ಬಂದಿತ್ತು. ಬಟ್ ನಾ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಬರ್ತಾರೆ ಅವರು, ಗಾಡ್ಯಾಗ ಒದ್ರಕೊಂತ ಹೋಗ್ಬಿಡ್ತಾರೆ, ನಿಂದ್ರಸೋದನ್ನೇ ಇಲ್ಲ. ನಾವು ಕೂಗಿದ್ರೂ ಅವ್ರು ಕೇಳೋದನ್ನೇ ಇಲ್ಲ ಹೂವು ತೊಗೋಬೇಕಂದ್ರೆ. ಹಾಗಾಗಿ ಹೂವು ತೊಗೊಳಕ್ಕಾಗಲಿಲ್ಲ ನನಗೂ. ಇನ್ನು ಹೋಗಿ ತರ್ಬೇಕಂದ್ರೆ ಆಗೋದಿಲ್ಲ ಸುಮ್ಮನೆ ಅಂತ ಹೇಳ್ಬಿಟ್ಟು ಹಾಗೆ ಸಿಂಪಲ್ಲಾಗಿ ಹೊರಗಡೆ ಹೊಸ್ಲಿ ಪೂಜೆ ಮಾಡಿ ರಂಗೋಲಿ ಹಾಕಿದೆ. ಅವತ್ತಿನ ದಿವಸ ಮಳೆ ಬಂತು ಒಂದು ಸ್ವಲ್ಪ, ಆಮೇಲೆ ನಿಂತಿತ್ತು. ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗಿಸ್ಕೊಂಡೆ ಫ್ರೆಂಡ್ಸ್ ಹುಣ್ಣಿಮೆದು. ಈಗ ನೋಡ್ಬೋದು ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ನಮಿತ ಓದ್ಕೊಂತ ಕುಂತಾಳ, ಅಲ್ಲಿ ನವ್ಯ ಕಿಟಕಿಯಾಗ ನಿಂತಾಳ. ನಾನು ಇಲ್ಲೇ ಬಂದೆ ಅಡುಗೆ ಮನ್ಯಾಗ. ಅಡುಗೆ ಮಾಡ್ಬೇಕಲ್ರಿ ಈಗ, ಮತ್ತೆ ರಾತ್ರಿಗೆ ಏನು ಮಾಡಬೇಕು ಎತ್ತ ಅಂತ ವಿಚಾರ ಮಾಡೋದು. ಚಾ ಕಾಸಿದ್ನೆ, ಒಂದು ಎರಡು ಬ್ರೆಡ್ ಚಾ ತಿನ್ನಿಸ್ಬೇಕು ನವ್ಯಾಗ ಅಂತೇಳ್ಬಿಟ್ಟು. ನಮಿತಾಗ ಆಲ್ರೆಡಿ ಅಕ್ಕಿ ಚಾ ಕುಡಿದು ಇದು ಬ್ರೆಡ್ ತಿಂದಿದ್ಲು. ಬಟ್ ನಾನು ಪೂಜೆ ಗೀಜೆ ಮಾಡ್ಬೇಕಾಗಿತ್ತಲ್ಲ, ಲೇಟ್ ಆಯಿತು ನಮ್ಮದು. ನಾನೇನು ಕುಡಿಲಿಲ್ಲ, ತಿನ್ನಲಿಲ್ಲ. ನಮ್ಮ ನವ್ಯಾಗನ ಬ್ರೆಡ್ ತಿನ್ನಿಸಿದೆ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.